ಅವ್ವ, ನಾಟಿ ಕೋಳಿ ಸಾರು ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಲ್ಲವ್ವ. ಹ್ಞೂ ಮಗನೇ, ನಿನಗೆ ಯಾವಾಗ ಯಾವ ಆಸೆ ಬರುತ್ತೋ ಯಾರಿಗೆ ಗೊತ್ತು ಮಗನೇ. ಇವತ್ತು ನಾಟಿ ಕೋಳಿ, ನಾಳೆ ಕುರಿ, ನಾಡಿದ್ದು ಇನ್ನೊಂದು. ನಿನ್ನ ಹೊಟ್ಟೆನ ಸಮಾಧಾನ ಮಾಡೋಕೆ ನನ್ನ ಕೈಲಾಗಲ್ಲ ಮಗನೇ. ಒಂದು ಕೆಲಸ ಮಾಡು, ಎಲ್ಲಿಂದಾದ್ರೂ ಕೋಳಿನ ಕದ್ದು ಬಾ. ಆಗ ನಿನಗೆ ಬಿಸಿ ಬಿಸಿ ನಾಟಿ ಕೋಳಿ ಸಾರು ಮಾಡ್ಕೊಡ್ತೀನಿ. ಸುಮ್ಮನೆ ಒಳಗ್ ಬಾ. ನಾಟಿ ಕೋಳಿ ಸಾರಂತೆ ನಾಟಿ ಕೋಳಿ ಸಾರು. ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ, ಒಂದು ಐಡಿಯಾ. ಕೊ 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 ಕೊ. ಅವ್ವ, ಅವ್ವ, ಬೇಗ ಬಾ, ಬೇಗ ಬಾ ಅವ್ವ ಇಲ್ಲಿ. ಗುಂಡ, ಎಲ್ಲಿಗೆ ಹೋಗಿದ್ದೆ? ಯಾಕೋ ಬೊಬ್ಬೆ ಹೊಡ್ಕೋತಿದೀಯಾ? ಏನಾಯ್ತು? ನೋಡವ್ವ ಇಲ್ಲಿ ಚೀಲದಲ್ಲಿ ಏನಿದೆ ಅಂತ. ಏನೋ ಇದೆ ಅದ್ರಲ್ಲಿ, ಏನೋ ಅಲ್ಲಾಡ್ತಾ ಇರೋ ಹಂಗಿದೆ. ನೋಡಿಲ್ಲಿ ಏನ್ ತಂದಿದ್ದೀನಿ ಅಂತ. ಗುಂಡ, ಎಲ್ಲಿಂದ ತಂದಿಯೋ? ಯಾರು ಕೊಟ್ರು? ಅವ್ವ, ನೀನೇ ಹೇಳಿದೆ ಅಲ್ಲವ್ವ, ಕೋಳಿ ಕದ್ಕೊಂಡ್ ಬಾ, ಬಿಸಿ ಬಿಸಿ ಕೋಳಿ ಸಾರು ಮಾಡ್ಕೊಡ್ತೀನಿ ಅಂತ. ಅದಕ್ಕೆ ಕದ್ ಬಂದೆ. ಹೆಂಗೆ ನಿನ್ ಮಗ? ಮಗ ಯಾರು ನೋಡಿಲ್ವೇನೋ? ಇಲ್ಲ ಅವ್ವ, ಯಾರು ನೋಡಿಲ್ಲ. ಸರಿ ಸರಿ, ಕೊಡು ಇಲ್ಲಿ, ಬೇಗ ಸಾರು ಮಾಡ್ತೀನಿ, ಉಣ್ಣುವೆ ಅಂತೆ.
ಕಮಲಿ, ಏ ಕಮಲಿ, ಕಮಲಿ, ಏ ಕಮಲಿ.
ಅಯ್ಯೋ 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 ಅಯ್ಯೋ, ಯಾಕೆ ಗೌರಕ್ಕ, ಯಾಕೆ ಒಂದೇ ಸುಮ್ಮನೆ ಕುಕ್ಕತ್ತಿದೆಯಲ್ಲ? ಏನಾಯ್ತು? ಯಾಕೆ ಕುಕ್ಕತ್ತಿದೀಯಾ?
ಏನ್ ಹೇಳಿ ಕಮಲಿ ನನ್ನ ಕತೆನ? ನನ್ನ ರಾಜ ನಿನ್ನೆಯಿಂದ ಮನೆಗೆ ಬಂದಿಲ್ಲವ್ವ. ನನಗಂತೂ ಹುಡುಕಿ ಹುಡುಕಿ ಸುಸ್ತಾಗೋಯ್ತು. ಕಮಲಿ, ನೀನೇನಾದ್ರೂ ನನ್ನ ರಾಜ ನೋಡಿದ್ಯಾ?
ರಾಜನ? ರಾಜ ಅಂದ್ರೆ?
ಅದೇ ನನ್ನ ಕೋಳಿ ಹುಂಜ, ಎಲ್ಲಾದ್ರೂ ನೋಡಿದ್ಯಾ? ನಾನು ಚಿಕ್ಕ ವಯಸ್ಸಿನಿಂದ ಅದನ್ನ ಕಾಪಾಡ್ಕೊಂಡು ಬಂದಿದ್ದೀನಿ, ಆದ್ರೆ ಈಗ ಎಲ್ಲೂ ಕಾಣ್ತಿಲ್ಲ. ನೀನೇನಾದ್ರೂ ನೋಡಿದ್ಯಾ ಕಮಲಿ?
ಹಾ, ಚಿಕ್ಕ ವಯಸ್ಸಿನಿಂದ ಬೆಳೆಸ್ಕೊಂಡು ಬಂದಿದ್ಯಾ? ವಿಚಿತ್ರವಾಗಿದೆಯಲ್ಲ. ನಿನ್ ಹುಂಜಕ್ಕೆ ಎಷ್ಟು ವರ್ಷ ಗೌರಕ್ಕ?
ಹಂಗಲ್ಲ ಕಮಲಿ, ನಾನ್ ಚಿಕ್ಕವಳಾಗಿದ್ದಾಗಿಂದ ಅಲ್ಲ, ನನ್ನ ರಾಜ ಚಿಕ್ಕವನಿದ್ದಾಗಿಂದ.
ಹೌದು, ನೀನ್ ಅದನ್ನ ಎಲ್ಲಿಂದ ತಗೊಂಡ್ ಬಂದಿದ್ದೆ? ಯಾಕೆ ಕೇಳ್ದೆ ಅಂದ್ರೆ ನಿನ್ನ ಹತ್ರ ಅದೊಂದೇ ಕೋಳಿ ಹುಂಜ ಇದೆಯಲ್ಲ, ಅದಕ್ಕೆ ಕೇಳ್ದೆ.
ಅದಾ, ಯಾರಿಗೂ ಹೇಳ್ಬೇಡ. ಅದು ಪಕ್ಕದಲ್ಲಿ ಹೋದಾಗ ಕದ್ಕೊಂಡು ಬಂದಿದ್ದೆ. ಈಗ ಅದನ್ನ ಇಷ್ಟು ದೊಡ್ಡ ಮಾಡಿದ್ದೀನಿ ನೋಡು. ಆದ್ರೆ ನಿನ್ನೆಯಿಂದ ಎಲ್ಲೂ ಕಾಣ್ತಿಲ್ಲ. ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ ಅದ್ರ ಮೇಲೆ.
ಕಣ್ಬಿದ್ರೆ ಅಡ್ಡಿಲ್ಲ ಗೌರಕ್ಕ, ಯಾರ್ದಾದ್ರೂ ಬಾಯಿಗೆ ಬಿದ್ರೆ ನೀನ್ ಅದ್ರ ಆಸೆನ ಬಿಟ್ಟಾಕೋದೆ. ನೀನು ಬೇರೆ ಯಾರ್ದೋ ಮನೆಯಿಂದ ಅದನ್ನ ಕತ್ಕೊಂಡ್ ಬಂದೆ, ಈಗ ಬೇರೆ ಇನ್ಯಾರೋ ಅದನ್ನ ಕತ್ಕೊಂಡು ಹೋಗಿರ್ಬೇಕು.
ನನ್ನ ರಾಜನ್ ಯಾರಾದ್ರೂ ಕದ್ರೆ ನಾನ್ ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ. ಸರಿ ಕಮಲಿ, ನಾನು ಬರ್ತೀನಿ.
ಆಯ್ತು ಗೌರಕ್ಕ, ಎಲ್ಲ ಕಡೆ ಒಂದ್ಸಲ ಹುಡುಕ್ ನೋಡು.
ನಳಿನಿ, ಯವ್ವ ನಳಿನಿ, ಹೊರಗ್ ಬಾರಿ ನನ್ನ ತಾಯಿ. ಎಷ್ಟ್ ಕರೆದ್ರು ಬರ್ತಿಲ್ವಲ್ಲ, ಎಲ್ಲೋ ಕನ್ನಡಿ ಮುಂದೆ ನಿಂತು ಬೂದಿ ಬಡ್ಕೋತಿರ್ಬೇಕು. ನಳಿನಿ, ನಳಿನಿ, ಬಾರಮ್ಮ ಹೊರಗೆ.
ಏನ್ ಗೌರಕ್ಕ ಇಲ್ಲಿ ತನ ಬಂದಿದ್ದು?
ಮುಖಕ್ಕೆ ಬಣ್ಣ ಬಡ್ಕೋತಿದ್ಯಾ? ಯಾಕೆ ಸ್ಲೇಟು? ಆಗ್ಲಿಂದ ಕೂಗ್ತಿದ್ದೀನಿ.
ಬಣ್ಣ ಅಲ್ಲ ಗೌರಕ್ಕ, ಅದು ಮೇಕಪ್. ಮೇಕಪ್ ಹಾಕೋತಿದ್ದೆ, ಶಾಪಿಂಗ್ ಹೋಗ್ಬೇಕಿತ್ತು, ಅದಕ್ಕೆ ರೆಡಿ ಆಗ್ತಾ ಇದ್ದೆ. ಏನ್ ಗೌರಕ್ಕ ಇಲ್ಲಿ ತನಕ ಬಂದಿದ್ದು?
ಅದೇ ನನ್ ಹುಂಜ ಕಾಣಿಸ್ತಿಲ್ಲ, ಈ ಕಡೆ ಎಲ್ಲಾದ್ರೂ ಬಂದಿದ್ಯಾ ಕೇಳೋಣ ಅಂತ ಬಂದೆ.
ಹುಂಜನ? ಹಂಗಂದ್ರೇನು ಗೌರಕ್ಕ? ಅದ್ ನೋಡಕ್ ಹೆಂಗಿರತ್ತೆ?
ಹೇ, ಹುಂಜ ಅಂದ್ರೆ ಗೊತ್ತಿಲ್ವಾ ನಿಂಗೆ? ಏನ್ ಕಾಲ ಬಂತು ನಾ ಕಾಣೆ. ಕೊಕ್ಕೊಕ್ಕೋ ಅಂತ ಕೂಗತ್ತಲ್ಲ.
ಓ, ಹೆಣ್ಣಲ್ವಾ?
ಏನಲ್ಲವಾ, ಹುಂಜ ಹುಂಜ, ಬೆಳಿಗ್ಗೆ ಊರೇಳಕ್ಕಿಂತ ಮುಂಚೆ ಕೂಗತ್ತಲ್ಲ ಅದು.
ಗೌರಕ್ಕ, ನಾನು ಹೇಳಿದ್ದು ಹೇನಲ್ಲ, ಹೆನ್ ಹೆನ್ ಹೆನ್ನಂದ್ರೆ ಕೋಳಿ, ಕೋಳಿನ ಅಂತ ಕೇಳಿದ್ದು.
ಹೌದಮ್ಮ ತಾಯಿ, ಅದೇ ಹೇನು, ಕೆಂಪು ಬಣ್ಣದ್ದು ನೋಡಿದ್ಯೇನೇನ ತಾಯಿ?
ಸಾರಿ ಗೌರಕ್ಕ, ನಾನು ನೋಡಿಲ್ಲ. ಗೌರಕ್ಕ, ನನಗೆ ಮಾರ್ಕೆಟಿಗೆ ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ.
ಒಂದ್ಸಲ ಶಾಪಿಂಗ್ ಅಂತಾಳೆ, ಒಂದ್ಸಲ ಮಾರ್ಕೆಟ್ ಅಂತಾಳೆ, ಎಲ್ಲಿ ಹೋಗ್ತಾಳೆ ತಾಯಿ? ಇವಳಲ್ಲಿ ಒಂದು ಅಂಗಳಕ್ಕೂ ಇಳಿಯಲ್ಲ. ಹೋಗಿ ಹೋಗಿ ಇವಳ ಹತ್ರ ಕೇಳ್ತಿದ್ದೀನಲ್ಲ, ಒಂದು ಹುಂಜ ಅಂದ್ರೆ ಏನಂತ ಗೊತ್ತಿಲ್ಲ. ಇವಳನ್ನು ಎಲ್ಲಿಂದ ಹಿಡ್ಕೊ ಬಂದಿದ್ರು? ಒಳ್ಳೆ ಕೆಂಪು ಮುತ್ತಿ ಮಂಗ ಇದ್ದಂಗಿದ್ದಾಳೆ. ಪಾರು ಮನೆಗಾದ್ರೂ ಹೋಗಿ ಕೇಳೋಣ, ನೋಡಿದ್ರೆ ಅವಳೇ ನೋಡಿರ್ಬೇಕು. ಏನ್ ಮಾಡ್ತಿದ್ಯಾ ಪಾರು?
ಕಾಣ್ತಿಲ್ವಾ, ವಾಕಿಂಗ್ ಮಾಡ್ತಿದ್ದೀನಿ. ಏನ್ ಬಂದಿದ್ದು ಗೌರಮ್ಮ?
ನೀ ಸ್ವಲ್ಪ ನೆಟ್ಟಗೆ ನಿಂತ್ಕೋ, ಹೇಳ್ತೀನಿ. ನನ್ನ ರಾಜ ಏನಾದ್ರೂ ನಿಮ್ಮನೆ ಕಡೆ ಬಂದಿದ್ನ ಪಾರು?
ರಾಜನಾ? ರಾಜ ಅಂದ್ರೆ ಯಾರು?
ನನ್ನ ಕೋಳಿ ಹುಂಜ, ಕೆಂಪು ಬಣ್ಣದ್ದು, ಈ ಕಡೆ ಏನಾದ್ರೂ ಬಂದಿತ್ತ ಪಾರು? ನಿನ್ನೆ ಸಂಜೆಯಿಂದಾನೂ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋದ್ನೋ ಏನೋ. ಇಡೀ ವಟಾರನೆಲ್ಲ ಸುತ್ತು ಬಂದೆ, ಎಲ್ಲೂ ಕಾಣಿಸ್ತಿಲ್ಲ. ನೀನೇನಾದ್ರೂ ನೋಡಿದ್ಯಾ?
ಇಲ್ಲ ಗೌರಮ್ಮ, ನಾನೇನು ನೋಡಿಲ್ಲ. ಈ ಕಡೆ ಎಲ್ಲೂ ಬಂದಂಗೆ ಕಾಣ್ಲಿಲ್ವಲ್ಲ.
ಅಡ್ಕಸ್ಬಿ ನನ್ನ ಮಕ್ಕಳು ಯಾರು ನನ್ನ ರಾಜನ್ ಹಿಡ್ಕೊಂಡು ಹೋದ್ರೋ ಗೊತ್ತಿಲ್ಲ. ಅವ್ರ ಬಾಯಿಗೆ ಹುಳ ಬೀಳ, ಅವ್ರಿಗೆ ಲಕ್ವ ಹೊಡಿಯ.
ಗೌರಮ್ಮ, ಸಾಕ್ ನಿಲ್ಸು, ಅದೆಷ್ಟು ಶಾಪ ಹೊಡಿತೀಯ? ಎಲ್ಲೋ ಹೋಗಿರುತ್ತೆ, ಬರುತ್ತೆ ಬಿಡು.
ನೋಡ್ತೀನಿ, ಸಂಜೆ ಒಳಗೆ ಬರ್ದೇ ಇರಬೇಕು. ಯಾರಾದ್ರೂ ಕದ್ದಿರೋದು ಗೊತ್ತಾದ್ರೆ ಅವ್ರನ್ನ ಚಟ್ನಿ ಚಟ್ನಿ ರುಬ್ತೀನಿ.
ಸರಿ ಸರಿ, ಹೋಗಿ ಎಲ್ಲಾ ಕಡೆ ಇನ್ನೊಂದ್ಸಾರಿ ಹುಡ್ಕು.
ಯಾರಾದ್ರೂ ಕದ್ದಿದ್ರೆ ಅವ್ರನ್ನ ಒಂದ್ ಕೈ ನೋಡ್ಕೋತೀನಿ. ಬರ್ತೀನಿ ಪಾರು.
ಏ ಗುಂಡ, ಬಾರೋ ಇಲ್ಲಿ. ಏನವ್ವ, ಯಾಕೆ ಕರೆದೆ? ಗುಂಡ, ನೀನ್ ಯಾರು ಕೋಳಿ ಕತ್ಕೊಂಡು ಬಂದೆ ಅಂತ ನಿನಗೆ ಗೊತ್ತಾ? ಗೊತ್ತಿಲ್ಲವ್ವ, ರಸ್ತೆ ಬದಿಲಿ ಓಡಾಡ್ತಿತ್ತು, ಹಂಗೆ ಎತ್ಕೊ ಓಡ್ ಬಂದೆ. ಗುಂಡ, ಅದು ಗೌರಮ್ಮನ ಕೋಳಿ. ಆ ಗೌರಮ್ಮ ಒಂದೇ ಸಮನೆ ಶಾಪ ಹೊಡಿತಾ ಇದ್ದಾಳೆ. ಅವಳು ಶಾಪ ತಾಗದೇ ಇರಲಿ ಅಂತ ಮಂತ್ರವಾದಿ ಮನೆಗೆ ಹೋಗ್ತಾ ಇದ್ದೀನಿ. ಬರೋವರೆಗೂ ರೆಕ್ಕೆ ಪುಕ್ಕ ಮೂಳೆನೆಲ್ಲ ಗುಂಡಿ ತೋಡಿ ಹೂತಾಕು. ಆಯ್ತವ್ವ, ಈಗಲೇ ಹೂತಾಕ್ತೀನಿ.